ಸೂರ್ಯ ಸೂರ್ಯ ಹೋಯ್ ಬಾ. ಈ ಕಡೆ ನೋಡಪ್ಪ. ಹೌದು ಸರ್, ಒಂದು ಮೇಲೆ ಒಂದು ಕಾರ್ನರ್.
ಅಂತ ಕರೀತಾರೆ?
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ ಅಂತ ಕರೀ ನೋಡಿದು ಸಾವಯವ ಗೊಬ್ಬರ.
ಗೊಬ್ಬರ.
ಇದು ಏನಪ್ಪ ಅಂತಂದರೆ ಕುರಿ ಮತ್ತು ದನ, ಎಮ್ಮೆ ಈ ಇದರಿಂದ ಬರ್ತಕ್ಕಂತಹ ಒಂದು ಗೊಬ್ಬರವನ್ನು ನಾವು ಹಿಂಗೆ ತಿಪ್ಪೆ ರೂಪದ ತಿಪ್ಪೆಗೆ ಹಾಕ್ಕಂತೀವಿ. ತಿಪ್ಪೆಲಿ ಹಾಕ್ಕೊಂಡಾದ್ಮೇಲೆ ಏನು ಮಾಡ್ತೀವಿ ನಾವು? ಅದನ್ನು ಹೊಲ ಮತ್ತು ಗದ್ದೆಗಳಿಗೆ ಹಾಕ್ತೀವಿ ಅಲ್ವಾ? ಹೊಲ ಮತ್ತು ಗದ್ದೆಗಳಿಗೆ ಹಾಕ್ತೀವಿ. ಸಾವಯವ ಗೊಬ್ಬರದಿಂದ ಬೆಳೀತಕ್ಕಂತಹ ಬೆಳೆಯಲ್ಲಿ ಯಾವುದೇ ಕ್ರಿಮಿನಾಶಕಗಳಿರಲ್ಲ. ಅರ್ಥ ಆಯ್ತಾ? ಕ್ರಿಮಿನಾಶಕಗಳು ಇರಲ್ಲ.
ಸಾವಯವ ಗೊಬ್ಬರವನ್ನು ಹಾಕಿ ಬೆಳೀತಕ್ಕಂಥ ಕೃಷಿ ಮಾಡ್ತೀವಲ್ಲ, ವ್ಯವಸಾಯ ಮಾಡ್ತೀವಲ್ಲ, ರಾಗಿ ಬೆಳಿಬೋದು, ಜೋಳ ಬೆಳಿಬೋದು, ಹುರುಳಿ ಬೆಳಿಬೋದು, ತೆಂಗು, ಅಡಿಕೆ, ಇನ್ನಿತರ ಯಾವ್ಯಾವುದೋ ಬೆಳೆಯನ್ನು ಬೆಳಿತೀವಲ್ಲ, ಆ ಬೆಳೆಯನ್ನು ಬೆಳಿಬೇಕಾದ್ರೆ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಬಾರ್ದು.
ಎಸ್.
ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನಮ್ಮ ದೇಹದಲ್ಲಿ ಏನಾಗುತ್ತೆ, ಅನಾರೋಗ್ಯದ ಕೊರತೆ ಉಂಟಾಗುತ್ತೆ. ರಾಸಾಯನಿಕ ಅಂತಂದರೆ ಅದು ರಾಸಾಯನಿಕ ವಸ್ತುಗಳಿಂದ ಮಾಡಿರ್ತಾರೆ ಆ ಗೊಬ್ಬರವನ್ನು.
ಎಸ್.
ಬೆಳೆ ಬೇಗ ಬರುತ್ತೆ ರಾಸಾಯನಿಕ ಗೊಬ್ಬರವನ್ನು ಹಾಕಿದ್ರೆ, ಆದರೆ ಅದಕ್ಕೆ ಲೈಫ್ ಇರಲ್ಲ.
ಎಸ್.
ಅಂದರೆ ಮನುಷ್ಯನ ಆಯಸ್ಸು ನೂರಿತ್ತು ಅಂತ, ನೂರ ಒಂದು ವರ್ಷ, ನೂರು ವರ್ಷ ಬದುಕೋರು ಅಂತ ಹೇಳ್ತಿದ್ವಿ ನಾವು. ಈಗ ಮನುಷ್ಯ ಬದುಕ್ತಾನ ಅಷ್ಟು ವರ್ಷ?
ಸರಿ.
ಯಾಕೆ? ನಾವು ರಾಸಾಯನಿಕ ಗೊಬ್ಬರದಿಂದ ಬೆಳೀತಿರ್ತಕ್ಕಂತಹ ಗೊಬ್ಬರದಿಂದ ನಾವೇನು ಮಾಡ್ತಿದ್ದೀವಿ, ಆಹಾರವನ್ನು ಸೇವಿಸ್ತಾ ಇದ್ದೀವಿ. ಅದರಿಂದ ಆಫ್ ಮಾಡೋರು. ಹಾಂ, ಅದೇ ರಾಸಾಯನಿಕ ಗೊಬ್ಬರ ಬದಲಿಗೆ ನಾವು ಏನು ಮಾಡಬೇಕು, ಹಿಂದಿನ ಕಾಲದಲ್ಲೆಲ್ಲ ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಅಪ್ಪ ಇವರೆಲ್ಲ ಇದ್ದಾರಲ್ಲ, ಅವ್ರು ಏನು ಮಾಡ್ತಿದ್ರು ಅಂತಂದರೆ ಕುರಿ ಗೊಬ್ಬರ, ದನಿನ ಗೊಬ್ಬರ, ಎಮ್ಮೆ ಗೊಬ್ಬರ, ಮತ್ತು ಎರೆಹುಳದ ಗೊಬ್ಬರ, ಕೋಳಿ ಗೊಬ್ಬರ, ಈ ರೀತಿ ಗೊಬ್ಬರವನ್ನು ಹಾಕಿ ಬೆಳೀತಾಯಿದ್ರು.
ಎಸ್.
ಏನ ಬೆಳೆಯನ್ನು ಬೆಳೀತಾ ಇದ್ರು, ಕೃಷಿಯನ್ನು ಮಾಡ್ತಿದ್ರು, ಸಾವಯವ ಕೃಷಿಯನ್ನು ಮಾಡ್ತಾಯಿದ್ರು. ಆವಾಗ ಬೆಳೆ ಕಡಿಮೆ ಬರೋದು, ಕಡಿಮೆ ಬಂದರೂ ಕೂಡ ಅದು ಏನಾಗಿರೋದು, ಗಟ್ಟಿ ಮುಟ್ಟಾಗಿರೋದು, ಉತ್ತಮ ಪೌಷ್ಟಿಕ ಅಂಶವನ್ನು ಉಳ್ಳಂತಹ ಆಹಾರ ಆಗಿರೋದು. ಅರ್ಥ ಆಯ್ತಾ? ಹಾಗಾಗಿ ನಾವು ಸಾವಯವ ಕೃಷಿಗೆ ಒತ್ತನ್ನು ಕೊಡಬೇಕು. ನಾವು ಬೆಳೀತಕ್ಕಂತಹ ಬೆಳೆಯನ್ನು ಏನು ಸಾವಯವ ಗೊಬ್ಬರವನ್ನು ಹಾಕಿ ಬೆಳಿಬೇಕು.
ಬೆಳಿಬೇಕು.
ಇದು ರಾಸಾಯನಿಕ ಗೊಬ್ಬರ. ನಾವು ಮೊದಲೇ ನೋಡಿದ್ದು ಯಾವುದು? ಇದು ಸಾವಯವ ಗೊಬ್ಬರ.
ಗೊಬ್ಬರ.
ಇದು ಸಾವಯವ ಕೃಷಿಯಲ್ಲಿ ಬಳಸ್ತಕ್ಕಂತಹ ಗೊಬ್ಬರ. ಇದು ರಾಸಾಯನಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರಗಳಲ್ಲಿ ಯೂರಿಯಾ, ಡಿ ಎ ಪಿ ಈ ರೀತಿಯ ಗೊಬ್ಬರಗಳೆಲ್ಲ ಇದ್ದಾವೆ.
S
ಇಪ್ಪತ್ತಿಪ್ಪತ್ತು ಅವೇನೇನೋ ಹೇಳ್ತಾರೆ, ವಿಧ ವಿಧವಾಗಿದ್ದಾವೆಲ್ಲ ಈ ಗೊಬ್ಬರಗಳು.
S
ಆಮೇಲೆ ಈ ರೀತಿಯ ಒಂದು ಗೊಬ್ಬ ಗೊಬ್ಬರವನ್ನು ಹಾಕೋದ್ರಿಂದ ರಾಸಾಯನಿಕ ಅಂಶಗಳನ್ನು ಹಾಕಿ ಅದನ್ನು ರೆಡಿ ಮಾಡಿರ್ತಾರೆ.
S
ಹಾಗಾಗಿ ಅದು ಬೆಳೆಯನ್ನು ಬೇಗ ಬೆಳೆಸುತ್ತೆ. ಆದರೆ ಅದರಾಗಿರ್ತಕ್ಕಂತಹ ವಿಷಕಾರಿ ಅನ್ನವನ್ನು ನಾವು ಇತ್ತೀಚೆಗೆ ತಿಂತಾ ಇದ್ದೀವಿ. ವಿಷಕಾರಿ ಅನ್ನದಲ್ಲಿ ಏನಿದೆ ಅಂತಂದರೆ ರಾಸಾಯನಿಕ ವಸ್ತುಗಳು ಇರೋದ್ರಿಂದ ಈ ಈ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಹಾಕಿ ನಾವು ಬೆಳೆಯನ್ನು ಬೆಳೆಯೋದ್ರಿಂದ ಏನಾಗುತ್ತೆ, ನಮಗೆ ಉತ್ತಮ ಇದಾಗುತ್ತೆ. ಮಣ್ಣಿನ ಫಲವತ್ತತೆ ಏನಾಗುತ್ತೆ, ಹಾಳಾಗಲ್ಲ, ಮಣ್ಣಿನ ಫಲವತ್ತತೆ ಹೆಚ್ಚುತ್ತೆ. ಗೊಬ್ಬರವನ್ನು ಹಾಕೋದ್ರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಏನಾಗುತ್ತೆ, ಹಾಳಾಗುತ್ತೆ.
ಹಾಳ
ರಾಸಾಯನಿಕ ಗೊಬ್ಬರವನ್ನು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಏನಾಗುತ್ತೆ, ಹಾಳಾಗುತ್ತೆ.
ಹಾಳ
ಅದಕ್ಕೆ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕ್ಬಾರ್ದು. ಏನಾಗಬೇಕು?
ಸಾವಯವ ಗೊಬ್ಬರವನ್ನು
ಹ್ಮ್ ಸಾವಯವ ಗೊಬ್ಬರವನ್ನ ಹಾಕ್ಬೇಕು.
ಹಾಕಬೇಕು.
ಆಫ್ ಮಾಡು ಪಕ್ಷಿ. ಎಂತ ಗೊಬ್ಬರ ಇದು? ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ.
ಎಂತ ಗೊಬ್ಬರ?
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ. ಆಫ್ ಮಾಡಬೇಕು. ಮರಕ್ಕೂ ನಾವು ಏನ್ ಹಾಕ್ಬೇಕು? ಎಂತ ಗೊಬ್ಬರವನ್ನ ಹಾಕ್ಬೇಕು?
ಸಾವಯವ
ಸಾವಯವ ಗೊಬ್ಬರವನ್ನ ಹಾಕ್ಬೇಕು.
ಹಾಕಬೇಕು.
ಸಾವಯವ ಗೊಬ್ಬರವನ್ನ ಹಾಕೋದ್ರಿಂದ ಏನಾಗುತ್ತೆ? ಎರೆ ಎರೆಹುಳುಗಳ ಸಂತತಿ ಹೆಚ್ಚುತ್ತೆ.
ಬೆಳೆ
ರೈತನ ಮಿತ್ರ ಯಾರು?
ಎರೆಹುಳು.
ಹಾ, ಎರೆಹುಳು ಸಂತತಿ ಹೆಚ್ಚುತ್ತೆ. ಅವು ಎರೆಹುಳುಗಳು ಕೂಡ ತನ್ನದೇ ಆದ ಗೊಬ್ಬರವನ್ನ ತೆಂಗಿನ ಮರ ಮತ್ತೆ ನಾವು ಬೆಳೀತಕ್ಕಂತಹ ಭೂಮಿಯಲ್ಲಿ ಏನಾಗುತ್ತೆ, ಅವು ಗೊಬ್ಬರವನ್ನ ಇಡ್ತವೆ. ಗೊಬ್ಬರವನ್ನ ಇಟ್ಟಾಗ ಏನಾಗುತ್ತೆ, ಅದು ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಆಫ್ ಮಾಡು. ಗೊಬ್ಬರವನ್ನೇ ನಾವು ಕೃಷಿಯಲ್ಲಿ ವ್ಯವಸಾಯ ಎಂತ ಗೊಬ್ಬರವನ್ನ ಬಳಸಬೇಕು? ಸಾವಯವ ಗೊಬ್ಬರ.
ಸಾವಯವ
ಸಾವಯವ ಗೊಬ್ಬರವನ್ನ ಈಗ ಬಾಳೆ ಆಗ್ಲಿ, ಇದು ಕೂಡ ವಾಣಿಜ್ಯ ಬೆಳೆನೆ, ಬಾಳೆನೂ ಕೂಡ. ಅರ್ಥ ಆಯ್ತಾ? ಬಾಳೆ ಬೆಳಿಬೇಕಾದ್ರೆ ನಾವೇನು ಸಾವಯವ ಗೊಬ್ಬರವನ್ನ ಹಾಕಿ ಬೆಳಿಬೇಕು.
ಬೆಳಿಬೇಕು.
ಮಾಡಬೇಕು ತಿಳ್ಕೊಂಡು ಸಾವಯವ ಕೃಷಿ ಮತ್ತು ರಾಸಾಯನಿಕ ಕೃಷಿ, ರಾಸಾಯನಿಕ ಗೊಬ್ಬರದಿಂದ ಆಗ್ತಕ್ಕಂತಹ ಅನನುಕೂಲಗಳೇನು, ನಂತರ ಸಾವಯವ ಗೊಬ್ಬರದಿಂದ ಆಗ್ತಕ್ಕಂತಹ ಅನುಕೂಲಗಳೇನು ಅಂತೇಳಿ ನಾವು ಇವತ್ತು ತಿಳ್ಕೊಂಡು.
ಸಾವಯವ.